ಬೇಸಿಗೆ ಕಾಲ ಬಂತಂದ್ರೆ ಸಾಕು, ಬಿಸಿಲಿನ ಧಗೆಯೋ ಧಗೆ. ಇಂತಹ ಸಮಯದಲ್ಲಿ ಜನರು ತಂಪಾದ ಪಾನೀಯಗಳಿಗೆ ಮಾರು ಹೋಗುವುದು ಸಹಜ. ಅದೇ ರೀತಿ ಜಮಖಂಡಿ ನಗರದಲ್ಲಿ ಬಡವರ ಫ್ರಿಡ್ಜ್ ಅಂತ ಹೆಸರುವಾಸಿಯಾದ ಮಡಿಕೆಗಳಿಗೆ ಈಗ ಸಾಕಷ್ಟು ಜನರು ಮಾರು ಹೋಗಿದ್ದಾರೆ. ಪ್ರಮುಖವಾಗಿ ಕುಂಬಾರಿಕೆಯು ಈಗಾಗಲೇ ನಶಿಸುವ ಅಂಚಿನಲ್ಲಿದ್ದರೂ ಕೂಡ ಈ ಕಡೆ ಕುಂಬಾರಿಕೆ ಮಾಡುವವರು ಕೆಲವೊಂದು ಕಡೆ ಮಡಿಕೆಗಳನ್ನು ತಂದು ಮಾರಾಟ ಮಾಡುವುದನ್ನು ನಾವು ಕಾಣಬಹುದಾಗಿದೆ. ನಗರದ ಬಿಎಲ್ಡಿಇ ಕಾಲೇಜು ಆವರಣದ ಮುಂಭಾಗದಲ್ಲಿ ಹರವೆ ಮತ್ತು ಮಡಿಕೆ ಖರೀದಿಯಲ್ಲಿ ಜನರು ತುಂಬಾ ಬ್ಯುಸಿಯಾಗಿದ್ದಾರೆ. ಪಾರ್ಶ್ವನಾಥ್ ಉಪಾಧ್ಯಾಯ ಇವರು ಮಾತನಾಡಿ, ಮಣ್ಣಿನ ಮಡಿಕೆಗಳನ್ನ ಏತಕ್ಕಾಗಿ ಉಪಯೋಗಿಸಬೇಕು ಎಂಬುದು ಸಾರ್ವಜನಿಕರಲ್ಲಿ, ಹಿರಿಯರಲ್ಲಿ ತಿಳುವಳಿಕೆ ಇದೆ. ನಮ್ಮ ಪೂರ್ವಜರು ಮಣ್ಣಿನ ಮಡಿಕೆಗಳನ್ನ ಉಪಯೋಗಿಸುತ್ತಿದ್ದರು. ರಾಜರಾಗಲಿ, ಸಾಧು ಸಂತರಾಗಲಿ, ಗುರುಕುಲಗಳಾಗಲಿ ಅಥವಾ ಕುರಿ ಕಾಯುವ ಕುರಿಗಾಯಿಯಾಗಲಿ, ರೈತನಾಗಲಿ ಮಣ್ಣಿನ ಮಡಿಕೆಯನ್ನು ಉಪಯೋಗ ಮಾಡುತ್ತಿದ್ದರು. ಮಣ್ಣಿನ ಮಡಿಕೆಯಲ್ಲಿ ತಂಪಾಗಿರುವ ನೀರು ಆರೋಗ್ಯಕ್ಕೆ ಹಿತಕರ. ಫ್ರಿಡ್ಜ್ನ ನೀರಿಗಿಂತ ಇದು ಉತ್ತಮ. ಇದನ್ನು ಸಾರ್ವಜನಿಕರು ತಿಳಿದು ಮಣ್ಣಿನ ಮಡಿಕೆಯನ್ನು ಬಳಸಬೇಕು ಎಂದು ಹೇಳಿದರು.
ನಾನು ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯ, ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ಅಧ್ಯಕ್ಷನಾಗಿ, ಕರ್ನಾಟಕ ಜಾನಪದ ಪರಿಷತ್ತಿನ ತಾಲೂಕಾ ಅಧ್ಯಕ್ಷನಾಗಿ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೇನೆ, ಮಣ್ಣಿನ ಗಡಿಗೆಗಳನ್ನು ಏತಕ್ಕಾಗಿ ಉಪಯೋಗ ಮಾಡಬೇಕು? ಇವತ್ತು ಸಾರ್ವಜನಿಕರಲ್ಲಿ, ಹಿರಿಯರಲ್ಲಿ ಅನೇಕ ತಿಳುವಳಿಕೆ ಇದೆ. ನಮ್ಮ ಹಿಂದಿನ ಪೂರ್ವಜರು ಮಣ್ಣಿನ ಮಡಿಕೆಗಳನ್ನು ಉಪಯೋಗಿಸುತ್ತಿದ್ದರು. ರಾಜರಾಗಲಿ, ಸಾಧು ಸಂತರಾಗಲಿ, ಗುರುಕುಲಗಳಾಗಲಿ, ಅಥವಾ ಕುರಿ ಕಾಯ್ತಕ್ಕಂಥ ಕುರಿಗಾಯಾಗಲಿ, ಅಥವಾ ರೈತನಾಗಲಿ ತತ್ರಾಣಿ ಅಂತಕ್ಕಂಥ ಮಣ್ಣಿನ ಮಡಿಕೆಗಳನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ಕುಡಿಯುತ್ತಿದ್ದ. ಇದು ಯಾತಕ್ಕಾಗಿ? ಅವನ ಆರೋಗ್ಯಕ್ಕಾಗಿ, ಅವನ ಒಳ್ಳೆಯದಕ್ಕಾಗಿ ಆ ಮಣ್ಣಿನ ಗಡಿಗೆಗಳಲ್ಲಿ ನೀರನ್ನು ತಂಪಾಗಿಸಿ ಕುಡಿತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದ. ಹಾಗಾದರೆ ಇವತ್ತು ನಾವೇನು ಮಾಡ್ತಾ ಇದ್ದೇವೆ? ನಮ್ಮ ನಗರದಿಂದ ಹಿಡಿದು ಗ್ರಾಮೀಣ ಭಾಗದವರಿಗೆ ಕುಂಬಾರರು, ಬಡ ಕುಂಬಾರ ತನ್ನ ಉದ್ಯೋಗವನ್ನ ಮಾಡುತ್ತಾ ಮಡಿಕೆಗಳನ್ನ, ಗಡಿಗೆಗಳನ್ನ ತಯಾರು ಮಾಡಿ ಸಾರ್ವಜನಿಕರು ತನ್ನೀರಿನ ರುಚಿಯನ್ನ ಕಾಣಲಿ ಅನ್ನುವಂಥ ದೃಷ್ಟಿಯಿಂದ ತಯಾರು ಮಾಡ್ತಾ ಇದ್ದ. ಅದು ನಮಗಾಗಿ, ನಮಗೋಸ್ಕರ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು. ನಾವು ಫ್ರಿಜ್ನಲ್ಲಿ ನೀರು ಕುಡಿಯುವುದಕ್ಕಿಂತ ನಮ್ಮ ಗ್ರಾಮೀಣ ಭಾಗದ ಕುಂಬಾರರು ತಯಾರು ಮಾಡಿದಂಥ ಮಡಿಕೆಯಲ್ಲಿ ನಾವು ನೀರು ಕುಡಿಯುವಂತಾಗಬೇಕು. ಅದು ನಮ್ಮ ಆರೋಗ್ಯಕ್ಕೆ ಹಿತಕರ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾಗಿದೆ. ಅದಕ್ಕಾಗಿ ಸರ್ವರಲ್ಲಿ, ಸಾರ್ವಜನಿಕರಲ್ಲಿ ನಾನು ತಿಳಿಯಪಡಿಸುವುದಿಷ್ಟೇ, ಇವತ್ತು ನಗರದಲ್ಲಿ ಅಲ್ಲಿ ಇಲ್ಲಿ ರಸ್ತೆಯ ಮೇಲೆ ನಮ್ಮ ಕುಂಬಾರರು ಗಡಿಗೆಯನ್ನ ಮಾರುತ್ತಿದ್ದಾರೆ, ಹರವೆಗಳನ್ನ ಮಾರ್ತಾ ಇದ್ದಾರೆ. ತಾವು ಅಲ್ಲಿ ಹೋಗಿ ಅವುಗಳನ್ನ ಖರೀದಿಸಬೇಕು. ಅದು ತಮಗಾಗಿ, ತಮ್ಮ ಒಳ್ಳೆಯದಕ್ಕಾಗಿ, ತಮ್ಮ ಒಂದು ಆರೋಗ್ಯಕ್ಕಾಗಿ ಇರುತ್ತದೆ ಅದನ್ನು ಗಮನಿಸಿ ತಾವು ಖರೀದಿ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದಕ್ಕಾಗಿ ತಾವೆಲ್ಲರೂ ಮಣ್ಣಿನ ಮಡಿಕೆಗಳನ್ನ ತಮ್ಮ ಜೀವನದಲ್ಲಿ ಉಪಯೋಗ ಮಾಡಿರಿ ಅಂತಕ್ಕಂಥದ್ದು ನಮ್ಮದು.
ಕುಂಬಾರ ಸದಾಶಿವರು ಮಾತನಾಡಿ, ಕುಂಬಾರಿಕೆ ನಮ್ಮ ಪೂರ್ವಜರಿಂದ ಬಂದ ಉದ್ಯೋಗ. ಬೇಸಿಗೆಯಲ್ಲಿ ಮಣ್ಣಿನ ಹರವೆ, ಕೆಂಪು ಕರಿ ಮಡಿಕೆಗಳನ್ನು ತಯಾರಿಸುತ್ತೇವೆ. ಕಾರ ಹುಣ್ಣಿಮೆಗೆ ಬಸವಣ್ಣ, ನಾಗಪಂಚಮಿಗೆ ನಾಗಪ್ಪ ಎಲ್ಲವನ್ನು ಮನೆಯಲ್ಲಿಯೇ ಮಾಡುತ್ತೇವೆ. ಆದರೆ ಈಗ ಫ್ರಿಜ್ನ ಯುಗದಲ್ಲಿ ನಮ್ಮ ವ್ಯಾಪಾರ ಕುಸಿಯುತ್ತಿದೆ. ಮೊದಲಿನಂತ ಬೇಡಿಕೆ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ನಾವು ಪೂರ್ವಜರು ಮೊದಲು ಮಾಡ್ತಿದ್ರಿ. ನಾವು ಇವಾಗ ಆಲ್ಮೋಸ್ಟ್ ಇವಾಗ ಒಂದ್ ಎರಡ್ ಮೂರು ವರ್ಷ ಆತ್ ಮಾಡತ್ತೀವ್ರಿ. ಮೊದಲು ನಮ್ಮ ಹಿರಿಯರೆಲ್ಲ ಮಾಡ್ತೀವಿ ನಾವು ಸರ. ಈ ಟೈಮ್ದಾಗ ಗಡಿ ಮಡಿಕೆ ಮಾಡ್ತೀವ್ರಿ. ಇವು ಡಿಸೈನ್ ಸರ ಕಡೆ ರಾಜಸ್ಥಾನದಾಗ ತರಿಸ್ತೀವ್ರಿ. ನಾವು ಲೋಕಲ್ ಮಡಿಗೆ ಆದ್ರೆ ಇಲ್ಲೇ ಕರಿ ಮಡಿಗೆ, ಕೆಂಪು ಮಡಿಕೆ ಮಾಡ್ತೀವ್ರಿ. ಕಾರ್ವಿ ಟೈಮ್ದಾಗ ಬಸವಣ್ಣ ಮಾಡ್ತೀವ್ರಿ, ಪಂಚಮಿ ಟೈಮ್ದಾಗ ನಾಗಪ್ಪ ಮಾಡ್ತೀವ್ರಿ. ಮತ್ತ ಗುಳವ್ ಅದು ಎಲ್ಲ ಮನೆಯಲ್ಲೇ ಮಾಡ್ತೀವಿ. ಅಂದಾಜು ನಾಗಪ್ಪ ಬಸವಣ್ಣ ಏನು ವರ್ಕೌಟ್ ಆಗತ್ತೆ ಮೇಡಮ್ ಸರಿ. ಇವಾಗೇನ ಬೇಸಿಗೆ ಟೈಮ್ದಾಗ ಮಾಡ್ತೀವಲ್ಲ ರೀ. ಇವಾಗೇನ ಫ್ರಿಜ್ ಅಂತ ಹೇಳಿ ಬಂದಾರ, ಇವಾಗ ಕಡಿಮೆ ಆಗೈತೆ ರೀ. ಬೇಸಿಗೆ ಸಹ ಏನು ನಾರ್ಮಲ್ ಅನಿಸ್ತದೆ ಸರ್, ಮೊದ್ಲಿನ ಥರ ಏನಿಲ್ಲ. ಇವಾಗ ಎಲ್ಲ ಫ್ರಿಜ್ ಮತ್ತು ಕೂಲರ್ ಆಯು ಅಂತೇಳಿ ಮಿಷನ್ ಮೇಲೆ ಹೊಂಟಿದೆ ಸರ್. ಮಡಿಕೆ ಇವಾಗ ಅಷ್ಟು ಜನ ಕಡಿಮೆ ಸರ್ ಮೊದ್ಲಿಕ್ಕಿಂತ ಇದು.